ದಲಿತರ ಇಡಿಯಿಂದ ರಸ್ತೆ ಮಾಡ್ತೀವಿ ದಲಿತರಿಗೆ ಸಿಕ್ಕ ನೀರಾವರಿ ಇಲಾಖೆ ದಲಿತರ ಲ್ಯಾಂಡ್ ಬ್ಯಾಂಕ್ ಎಷ್ಟಿದೆ ದಲಿತರಿಗೆ ಲ್ಯಾಂಡ್ ಎಷ್ಟು ನೀರು ಕೊಡ್ತೀವಿ ಅದರಿಂದ ಅಂದ್ರೆ ಈ ರೀತಿ ಪ್ರಶ್ನೆಗಳು ಉದ್ಭವಿಸಿವೆ ಇಪ್ಪತ್ತೊಂದು ಸಾವಿರ ಕೋಟಿ ಹೋದ್ರೆ ಇನ್ನು ಉಳಿದಿರೋದು ಈ ಇಪ್ಪತ್ತೊಂದರ ಸಾವಿರ ಕೋಟಿಯಲ್ಲಿ ನೀವು ಗ್ಯಾರಂಟಿಗಳನ್ನು ದಲಿತ ಸಮುದಾಯಗಳಿಗೆ ಕೊಟ್ಟಿಲ್ಲ ಗ್ಯಾರಂಟಿಗಳನ್ನು ದಲಿತರಿಗೆ ಕೊಟ್ಟಿಲ್ಲ ನೀವು ಮೊದಲು ಹೇಳಿದ್ದೆ ಎಲ್ಲರಿಗೂ ಫ್ರೀ ಅಲ್ರಿ ಮಾನ್ಯ ಕಾಕಾ ಪಾಟೀಲ್ ರೀ ಫ್ರೀ ಎಚ್ ಸಿ ಮಹದೇವಪ್ಪ ನಿಮ್ಮದು ಫ್ರೀ ನನಗೂ ಫ್ರೀ ನನ್ನ ಹೆಂಡತಿಗೂ ಫ್ರೀ ಅಂದ್ರಿ ನನಗೆ ಸಿದ್ದರಾಮಯ್ಯನವರು ಆಯ್ತು ನಿಮಗೂ ನಿಮ್ಮ ಎಂಟಿಗೂ ಫ್ರೀ ಇರ್ಬೋದು ಕಕ್ಕಾಪಾಂಡಿಗೂ ಫ್ರೀ ಇರ್ಬೋದು ಮಾದೇವಪ್ಪ ಯಾಕೆ ಫ್ರೀ ಇಲ್ಲ ಮಾದೇವಪ್ಪ ಅಂದ್ರೆ ಯಾಕೆ ಹೇಳ್ತೀನಿ ಎಸ್ಸಿ ಅಲ್ವಾ ಎಸ್ಸಿಗಳು ಫ್ರೀ ಕೊಟ್ಟಿಲ್ಲ ಕಕ್ಕಾಪಾಂಡಿಗಳು ಕೊಟ್ರಿ ಇನ್ನೆಲ್ಲೂ ಕೊಟ್ಟ್ರಿ ಆದ್ರೆ ಅವ್ರಿಗೂ ನೀವು ಗ್ಯಾರಂಟಿ ಕೊಡ್ಬೇಕಲ್ವಾ ಅದಕ್ಕೆ ಏನ್ ಮಾಡಿದ್ರಿ ಹದಿನಾಲ್ಕು ಸಾವಿರ ಕೋಟಿ ಇಪ್ಪತ್ತೊಂದು ಸಾವಿರದಲ್ಲಿ ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಕೊಂಡ್ರಿ ಅದು ಪರಿಶಿಷ್ಟ ಜಾತಿಗಳ ವರ್ಗಗಳ ಅಭಿವೃದ್ಧಿಗೆ ಇಟ್ಟಿದ್ದ ಹಣ ಅಲ್ಲಿ ಅಭಿವೃದ್ಧಿ ಆಗಲಿಲ್ಲ ಗ್ಯಾರಂಟಿಗಳಿಗೆ ಕೊಟ್ಟಿರಿ ಇದು ನೀವು ಮಾಡಿದ ಮೂಲಕ ಅನ್ಯಾಯ ದಲಿತರಿಗಾಗಿ ಉಳಿದ ದೇಶ ಕೇವಲ ಏಳು ಸಾವಿರ ಕೊಟ್ಟು ಇದನ್ನು ಮಾತ್ರ ಈಗ ನೀವು ಇದಕ್ಕೆ ಸೋಷಿಯಲ್ ವೆಲ್ಫೇರ್ಗೆ ಅಲ್ಲಿ ಕೊಟ್ಟು ದಲಿತರ ಹಣ ದಲಿತರಿಗೆ ಸೇರಬೇಕು ಅದಕ್ಕೆ ಕೊಡ್ತೀವಿ ಅಂತ ಅದೇ ದಲಿತರ ಹಣ ದಲಿತರಿಗೆ ಕೊಡ್ಬೇಕು ನೀವು ಬೇರೆಯವ್ರ ಕೊಡ್ಲಿಕ್ಕೆ ನಾವು ಬಿಟ್ಟು ಕೊಡ್ತೀವ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ನೀವು ಕೊಡ್ಬೇಕು ಆದ್ರೆ ಏನಕ್ಕೆ ಕೊಡ್ಬೇಕು ಅಭಿವೃದ್ಧಿ ಕೊಡ್ಬೇಕು ಅದರಿಂದಾಗಿ ನೀವಿವತ್ತು ಮಾಡ್ತಾ ಇರ್ತಕ್ಕಂಥದ್ದು ದಲಿತರಿಗೆ ದೋಖ ಅದಕ್ಕೆ ಈಗ ನಾಳೆಗೆ ಎರಡು ವರ್ಷ ಅಂತ ಹೇಳಿ ಹಂಪಿಯಲ್ಲಿ ದೊಡ್ಡ ಸಾಧನಾ ಸಮಾವೇಶ ಸಂಭ್ರಮಾಚರಣೆ ಮಾಡ್ತದೆ ಇದು ಸಾಧನಾ ಸಮಾವೇಶ ಅಲ್ಲ ಇದು ಜನರಿಗೆ ನೀವು ಕೊಟ್ಟ ಸಮಾವೇಶ ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಲೈಕ್ ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ